ಹುಟ್ಟಿದ ವಾರ ಹೇಳುತ್ತೆ ನಿಮ್ಮ ಈ ಜನ್ಮದ ಬದುಕಿನ ರಹಸ್ಯ ಎನ್ನುವ ಅದ್ಭುತ ಮಾಹಿತಿ ನಿಮಗಾಗಿ. ಅವರು ಹೇಗೆ ಬದುಕುತ್ತಾರೆ, ಅವರು ಯಾವ ಸ್ವಭಾವದವರಾಗಿರುತ್ತಾರೆ, ಅವರ ಗುಣ ಹೇಗಿರುತ್ತದೆ ಅನ್ನೋದನ್ನು ತಿಳಿಯೋಣ ಬನ್ನಿ ಸ್ನೇಹಿತರೆ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರಲಿದೆ. ಆದ್ದರಿಂದ ಈ ವಿಡಿಯೋದಲ್ಲಿರುವ ಮಾಹಿತಿಯನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳಿ. ಅದಕ್ಕೂ ಮೊದಲು ಲಕ್ಷ್ಮೀ ದೇವಿಯ ಆಶೀರ್ವಾದವು ನಿಮ್ಮ ಮೇಲೆ ಇರಬೇಕೆಂದು ನೀವು ಬಯಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ ವಿವರ್ಸ್ ಲೋಕ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕಾಮೆಂಟ್ ಬಾಕ್ಸ್ನಲ್ಲಿ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣ ಸಮೇತ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಎಂದು ಬರೆಯಿರಿ. ಅಸ್ತು ದೇವತೆಗಳು ತಥಾಸ್ತು ಎನ್ನುತ್ತಾರೆ. ನೀವು ಹುಟ್ಟಿದ ವಾರ ಮತ್ತು ನಿಮ್ಮ ಭವಿಷ್ಯದ ಬಗ್ಗೆ ತಿಳಿಯಲು ಕೆಲವು ಸಾಮಾನ್ಯ ಜ್ಯೋತಿಷ್ಯ ನಂಬಿಕೆಗಳಿವೆ. ಪ್ರತಿ ವಾರಕ್ಕೂ ಒಂದು ಗ್ರಹ ಅಧಿಪತಿಯಾಗಿದ್ದು ಆ ಗ್ರಹದ ಪ್ರಭಾವ ನಿಮ್ಮ ಗುಣ, ಸ್ವಭಾವ ಮತ್ತು ಭವಿಷ್ಯದ ಮೇಲೆ ಇರುತ್ತದೆ ಎಂದು ನಂಬಲಾಗುತ್ತದೆ. ಇಲ್ಲಿ ಪ್ರತಿ ವಾರದ ದಿನದ ಗುಣಲಕ್ಷಣಗಳು ಮತ್ತು ಅವು ಭವಿಷ್ಯದ ಮೇಲೆ ಹೇಗೆ ಪ್ರಭಾವ ಬೀರಬಹುದು ಎಂಬುದನ್ನು ಸಂಕ್ಷಿಪ್ತವಾಗಿ ವಿವರಿಸಿದ್ದೇನೆ. 1. ಭಾನುವಾರ. ಗ್ರಹ ಸೂರ್ಯ. ಗುಣಲಕ್ಷಣಗಳು: ಸೂರ್ಯನ ಪ್ರಭಾವದಿಂದ ಹುಟ್ಟಿದವರು ಸಾಮಾನ್ಯವಾಗಿ ಆತ್ಮವಿಶ್ವಾಸ, ಧೈರ್ಯಶಾಲಿ, ನಾಯಕತ್ವ ಗುಣವುಳ್ಳವರು, ಉದಾರ ಸ್ವಭಾವದವರು ಮತ್ತು ಸೃಜನಾತ್ಮಕವಾಗಿರುತ್ತಾರೆ. ಇವರು ಜೀವನದಲ್ಲಿ ಉತ್ತಮ ಸ್ಥಾನಮಾನ ಪಡೆಯಲು ಶ್ರಮಿಸುತ್ತಾರೆ. ಭಾನುವಾರ ಹುಟ್ಟಿದ ಮನುಷ್ಯರು ಯಾವತ್ತಿಗೂ ಪ್ರಾಮಾಣಿಕರಾಗಿರುತ್ತಾರೆ. ಅವರು ತುಂಬ ಆತ್ಮಾಭಿಮಾನದ ಜೀವನ ಸಾಗಿಸುತ್ತಾರೆ. ಯಾರ ಹಂಗಲ್ಲೂ ಬದುಕದೆ, ಯಾರ ಬಗ್ಗೆಯೂ ಕೆಟ್ಟ ವಿಚಾರಗಳನ್ನು ಯಾರ ಮುಂದೆಯೂ ಪ್ರಸ್ತಾಪ ಮಾಡದೆ ಅವರ ಒಳ್ಳೆಯ ವ್ಯಕ್ತಿತ್ವದಿಂದಲೇ ಎಲ್ಲರ ಹೃದಯ ಗೆಲ್ಲುತ್ತಾರೆ. ಇಂತಹ ಜನರು ಎಲ್ಲರ ಬಗ್ಗೆಯೂ ಒಳ್ಳೆಯ ಮಾತುಗಳನ್ನು ಆಡುತ್ತಾ ಎಲ್ಲರ ಮನಸ್ಸಿನಲ್ಲಿಯೂ ಅಚ್ಚಳಿಯದೆ ಉಳಿಯುತ್ತಾರೆ. ಭವಿಷ್ಯ: ಇವರು ಸಮಾಜದಲ್ಲಿ ಗೌರವ ಮತ್ತು ಯಶಸ್ಸು ಪಡೆಯುವ ಸಾಧ್ಯತೆ ಹೆಚ್ಚು. ರಾಜಕೀಯ, ಆಡಳಿತ, ಸರ್ಕಾರಿ ಕೆಲಸಗಳಲ್ಲಿ ಉತ್ತಮ ಪ್ರಗತಿ ಕಾಣಬಹುದು. 2. ಸೋಮವಾರ. ಗ್ರಹ ಚಂದ್ರ. ಗುಣಲಕ್ಷಣಗಳು: ಚಂದ್ರನ ಪ್ರಭಾವದಿಂದ ಹುಟ್ಟಿದವರು ಭಾವನಾತ್ಮಕ, ಸೂಕ್ಷ್ಮ, ಸಹಾನುಭೂತಿ ಉಳ್ಳವರು ಮತ್ತು ಕಲ್ಪನಾಶೀಲರಾಗಿರುತ್ತಾರೆ. ಇವರು ಕುಟುಂಬಕ್ಕೆ ಹೆಚ್ಚಿನ ಆದ್ಯತೆ ನೀಡುತ್ತಾರೆ ಮತ್ತು ಜನರನ್ನು ಸುಲಭವಾಗಿ ಆಕರ್ಷಿಸುತ್ತಾರೆ.
ಈ ವಾರ ಹುಟ್ಟಿದ ಮನುಷ್ಯನಿಗೆ ಕೋಪ ಬಹಳ ಬೇಗ ಬರುತ್ತದೆ. ಅವರಿಗೆ ಸುಳ್ಳು, ಮೋಸ, ವಂಚನೆ, ಕಪಟ ನಡೆಯುವುದಿಲ್ಲ. ಒಂದು ಸಲ ಒಬ್ಬರನ್ನ ಅವರು ಹಚ್ಚಿಕೊಂಡರೆ ಯಾರನ್ನೂ ಕೂಡ ಅಷ್ಟು ಸಲೀಸಾಗಿ ಬಿಟ್ಟುಕೊಡುವುದಿಲ್ಲ. ಅವರ ಮನಸ್ಸಿಗೆ ಒಂದು ಸಲ ಯಾರು ನೋವು ಮಾಡುತ್ತಾರೋ ಅವರನ್ನ ಮತ್ತೆ ಜೀವನದಲ್ಲಿ ನಂಬೋದಿಲ್ಲ. ಇಂತಹ ಸ್ವಭಾವದ ವ್ಯಕ್ತಿ ಯಾವತ್ತೂ ಕೂಡ ಒಳ್ಳೆಯ ಮಾರ್ಗದಲ್ಲಿಯೇ ನಡೆಯುತ್ತಾರೆ. ಭವಿಷ್ಯ ಕಲಾತ್ಮಕ ಕ್ಷೇತ್ರಗಳು, ಸೇವೆ, ನರ್ಸಿಂಗ್ ಅಥವಾ ನೀರಿನ ಸಂಬಂಧಿತ ಉದ್ಯೋಗಗಳಲ್ಲಿ ಯಶಸ್ಸು ಕಾಣಬಹುದು. ಇವರು ತಮ್ಮ ಭಾವನೆಗಳನ್ನು ನಿಯಂತ್ರಿಸುವುದನ್ನು ಕಲಿಯಬೇಕು. 3. ಮಂಗಳವಾರ. ಗ್ರಹ ಮಂಗಳ. ಗುಣಲಕ್ಷಣಗಳು: ಮಂಗಳನ ಪ್ರಭಾವದಿಂದ ಹುಟ್ಟಿದವರು ಶಕ್ತಿಯುತ, ಉತ್ಸಾಹಿ, ಧೈರ್ಯಶಾಲಿ ಮತ್ತು ನೇರ ನುಡಿಯುಳ್ಳವರಾಗಿರುತ್ತಾರೆ. ಇವರು ಸ್ಪರ್ಧಾತ್ಮಕ ಮನೋಭಾವ ಹೊಂದಿರುತ್ತಾರೆ ಮತ್ತು ಗುರಿಗಳನ್ನು ಸಾಧಿಸಲು ಹೋರಾಡುತ್ತಾರೆ. ಸ್ನೇಹಿತರೆ, ಮಂಗಳವಾರ ಹುಟ್ಟಿದವರು ತುಂಬ ಒಳ್ಳೆಯ ಸ್ವಭಾವದವರಾಗಿರುತ್ತಾರೆ. ಅವರಿಗೆ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅನ್ನೋ ಮನೋಭಾವನೆ ಇರುತ್ತದೆ. ಈ ಗುಣ ಇರುವ ವ್ಯಕ್ತಿಗಳಿಗೆ ಯಾವತ್ತೂ ಕೂಡ ಮೋಸ ಮಾಡುವುದಾಗಲಿ, ವಂಚನೆ ಮಾಡುವುದಾಗಲಿ, ಇವರ ಮನಸ್ಸಿಗೆ ನೋವು ಕೊಡುವುದಾಗಲಿ ಮಾಡಲೇಬಾರದು. ಯಾಕೆಂದರೆ ಕರ್ಮ ಮರಳಿ ಬರುತ್ತದೆ ಅನ್ನೋದನ್ನು ಮರಿಬಾರ್ದು. ಭವಿಷ್ಯ ಸೇನೆ, ಪೊಲೀಸ್, ಕ್ರೀಡೆ, ಎಂಜಿನಿಯರಿಂಗ್ ಅಥವಾ ವೈದ್ಯಕೀಯ ಕ್ಷೇತ್ರಗಳಲ್ಲಿ ಉತ್ತಮ ಸಾಧನೆ ಮಾಡುತ್ತಾರೆ. ಕೆಲವೊಮ್ಮೆ ಕೋಪಿಷ್ಟ ಸ್ವಭಾವದಿಂದಾಗಿ ಸಮಸ್ಯೆಗಳನ್ನು ಎದುರಿಸಬಹುದು. 4. ಬುಧವಾರ. ಗ್ರಹ ಬುಧ. ಗುಣಲಕ್ಷಣಗಳು: ಬುಧನ ಪ್ರಭಾವದಿಂದ ಹುಟ್ಟಿದವರು ಬುದ್ಧಿವಂತ, ಚುರುಕು, ಸಂವಹನ ಕೌಶಲ್ಯವುಳ್ಳವರು ಮತ್ತು ಹೊಂದಾಣಿಕೆಯ ಸ್ವಭಾವದವರಾಗಿರುತ್ತಾರೆ. ಇವರು ಜ್ಞಾನವನ್ನು ಪಡೆಯಲು ಸದಾ ಆಸಕ್ತಿ ಹೊಂದಿರುತ್ತಾರೆ. ಈ ವಾರ ಜನಿಸಿದ ವ್ಯಕ್ತಿ ಯಾವತ್ತಿಗೂ ನಗುನಗುತ್ತಾ ಜೀವನ ಸಾಗಿಸುತ್ತಾರೆ. ಇವರು ಯಾರ ಬಗ್ಗೆಯ ಮಾತುಗಳನ್ನು ಕೂಡ ತಲೆಗೆ ಹಾಕಿಕೊಳ್ಳದೆ ಅವರ ಜೀವನ ಅವರು ನೋಡಿಕೊಂಡು ತುಂಬ ಹ್ಯಾಪಿಯಾಗಿ ಕಾಲ ಕಳೆಯುತ್ತಾರೆ. ಭವಿಷ್ಯ ಶಿಕ್ಷಣ, ಬರಹಗಾರಿಕೆ, ಪತ್ರಿಕೋದ್ಯಮ, ವ್ಯಾಪಾರ, ಬ್ಯಾಂಕಿಂಗ್ ಅಥವಾ ಸಂವಹನ ಕ್ಷೇತ್ರಗಳಲ್ಲಿ ಯಶಸ್ಸು ಸಾಧಿಸುತ್ತಾರೆ. 5. ಗುರುವಾರ. ಗ್ರಹ ಗುರು. ಗುಣಲಕ್ಷಣಗಳು: ಗುರುವಿನ ಪ್ರಭಾವದಿಂದ ಹುಟ್ಟಿದವರು ಜ್ಞಾನವಂತ, ಧಾರ್ಮಿಕ, ನ್ಯಾಯಯುತ, ಪ್ರಾಮಾಣಿಕ ಮತ್ತು ಅದೃಷ್ಟವಂತರಾಗಿರುತ್ತಾರೆ. ಇವರು ಇತರರಿಗೆ ಸಲಹೆ ನೀಡುವಲ್ಲಿ ಮತ್ತು ಸಹಾಯ ಮಾಡುವಲ್ಲಿ ಆಸಕ್ತಿ ಹೊಂದಿರುತ್ತಾರೆ. ಇನ್ನು ಈ ವಾರ ಜನಿಸಿದ ಜನರಿಗೆ ಕೋಪ ಜಾಸ್ತಿ. ಅವರಿಗೆ ಯಾರೇ ಮೋಸ ಮಾಡಲಿ, ಅವರಿಗೆ ತಕ್ಕ ಪಾಠ ಕಲಿಸುವವರೆಗೂ ಸುಮ್ಮನೆ ಬಿಡುವುದಿಲ್ಲ. ತಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಉಂಟಾದರೆ ಅವರು ಸುಮ್ಮನೆ ಬಿಡುವುದಿಲ್ಲ.
ಭವಿಷ್ಯ: ಶಿಕ್ಷಕರು, ಸಲಹೆಗಾರರು, ನ್ಯಾಯವಾದಿಗಳು, ಧರ್ಮಗುರುಗಳು ಅಥವಾ ಹಣಕಾಸು ಕ್ಷೇತ್ರದಲ್ಲಿ ಯಶಸ್ಸು ಪಡೆಯುತ್ತಾರೆ. ಇವರು ಜೀವನದಲ್ಲಿ ಉತ್ತಮ ಅದೃಷ್ಟವನ್ನು ಹೊಂದಿರುತ್ತಾರೆ. 6 ಶುಕ್ರವಾರ. ಗ್ರಹ ಶುಕ್ರ. ಗುಣಲಕ್ಷಣಗಳು: ಶುಕ್ರನ ಪ್ರಭಾವದಿಂದ ಹುಟ್ಟಿದವರು ಸೃಜನಾತ್ಮಕ, ಸೌಂದರ್ಯಪ್ರಿಯ, ಪ್ರೀತಿಪಾತ್ರರು ಮತ್ತು ಐಷಾರಾಮಿ ಜೀವನವನ್ನು ಇಷ್ಟಪಡುವವರಾಗಿರುತ್ತಾರೆ. ಇವರು ಉತ್ತಮ ಸಾಮಾಜಿಕ ಕೌಶಲ್ಯಗಳನ್ನು ಹೊಂದಿರುತ್ತಾರೆ. ಇನ್ನು ಈ ವಾರ ಜನಿಸಿದ ವ್ಯಕ್ತಿಗಳಿಗೆ ಪ್ರೀತಿ, ಪ್ರೇಮ, ತ್ಯಾಗ, ವಿಶ್ವಾಸ, ನಂಬಿಕೆ, ಎಲ್ಲರಿಗೂ ಒಳ್ಳೆಯದಾಗಲಿ ಎನ್ನುವ ಮನೋಭಾವನೆ ಇರುತ್ತದೆ. ಅಂತೆಯೇ ಇವರು ಅಪಾರ ದೈವಭಕ್ತರಾಗಿರುತ್ತಾರೆ. ದೇವರು ಕೂಡ ಇವರಿಗೆ ಯಾವುದರಲ್ಲೂ ಏನನ್ನೂ ಕಡಿಮೆ ಮಾಡದೆ ತುಂಬ ಚೆನ್ನಾಗಿ ಇಟ್ಟಿರುತ್ತಾನೆ. ಭವಿಷ್ಯ: ಕಲೆ, ಸಂಗೀತ, ಫ್ಯಾಷನ್, ವಿನ್ಯಾಸ, ಮನರಂಜನೆ ಮತ್ತು ಐಷಾರಾಮಿ ಸರಕುಗಳ ವ್ಯವಹಾರದಲ್ಲಿ ಯಶಸ್ಸು ಪಡೆಯುತ್ತಾರೆ. 7 ಶನಿವಾರ. ಗ್ರಹ ಶನಿ. ಗುಣಲಕ್ಷಣಗಳು: ಶನಿಯ ಪ್ರಭಾವದಿಂದ ಹುಟ್ಟಿದವರು ಶ್ರಮಜೀವಿಗಳು, ಪ್ರಾಮಾಣಿಕರು, ಶಿಸ್ತುಬದ್ಧರು ಮತ್ತು ಜವಾಬ್ದಾರಿಯುತರು. ಇವರು ಕೆಲವೊಮ್ಮೆ ಒಂಟಿತನವನ್ನ ಅನುಭವಿಸಬಹುದು ಅಥವಾ ನಿಧಾನವಾಗಿ ಪ್ರಗತಿ ಕಾಣಬಹುದು. ಸ್ನೇಹಿತರೆ, ಈ ವಾರ ಜನಿಸಿದವರು ತುಂಬಾನೇ ಸ್ವಾಭಿಮಾನದ ಜೀವನವನ್ನ ನಡೆಸುತ್ತಿರುತ್ತಾರೆ. ಇವರಿಗೆ ಬಹಳ ಬೇಗ ಕೋಪ ಬರುತ್ತದೆ. ಇವರು ತುಂಬಾ ಒಳ್ಳೆಯ ಜೀವನ ನಡೆಸುತ್ತಿರುತ್ತಾರೆ. ಇವರಿಗೆ ಮೋಸ, ಕಪಟ, ವಂಚನೆ ಯಾವುದು ಕೂಡ ಇಷ್ಟವಾಗುವುದಿಲ್ಲ. ಅದು ಇವರ ಹತ್ತಿರ ನಡೆಯುವುದಿಲ್ಲ. ಇವರನ್ನು ನಂಬಿದವರಿಗೆ ಯಾವತ್ತೂ ಕೂಡ ಇವರು ಮೋಸ ಮಾಡುವುದಿಲ್ಲ. ಅವರ ನಂಬಿಕೆಗೆ ತಕ್ಕಂತೆ ವಿಶ್ವಾಸಾರ್ಹ ಜೀವನ ನಡೆಸುತ್ತಾರೆ. ಭವಿಷ್ಯ: ಇವರು ಕಠಿಣ ಪರಿಶ್ರಮ ಮತ್ತು ಸಂಕಲ್ಪದಿಂದ ಯಶಸ್ಸು ಸಾಧಿಸುತ್ತಾರೆ. ಕಾನೂನು, ಆಡಳಿತ, ನಿರ್ಮಾಣ ಅಥವಾ ರೈತ ಕ್ಷೇತ್ರದಲ್ಲಿ ಉತ್ತಮ ಸಾಧನೆ ಮಾಡಬಹುದು. ಸ್ನೇಹಿತರೆ, ಪ್ರಮುಖ ಸೂಚನೆ: ಇದು ಕೇವಲ ಸಾಮಾನ್ಯ ಜ್ಯೋತಿಷ್ಯ ನಂಬಿಕೆಗಳ ಆಧಾರಿತ ಮಾಹಿತಿ. ಒಬ್ಬ ವ್ಯಕ್ತಿಯ ಭವಿಷ್ಯ ಮತ್ತು ಗುಣಲಕ್ಷಣಗಳು ಅವರ ಹುಟ್ಟಿದ ದಿನದ ಜೊತೆಗೆ ಹುಟ್ಟಿದ ಸಮಯ, ಸ್ಥಳ, ಜಾತಕದ ಇತರೆ ಗ್ರಹಗಳ ಸ್ಥಾನ ಮತ್ತು ದಶಾಭುಕ್ತಿಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಹೆಚ್ಚಿನ ನಿಖರವಾದ ಭವಿಷ್ಯ ತಿಳಿಯಲು ಜ್ಯೋತಿಷ್ಯಶಾಸ್ತ್ರದಲ್ಲಿ ಅನುಭವ ಇರುವವರನ್ನು ಸಂಪರ್ಕಿಸುವುದು ಉತ್ತಮ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.